ಈ ವಯಸ್ಸಲ್ಲಿ ಮಕ್ಕಳು ಮೊಮ್ಮಕ್ಕಳ ಜೊತೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಆರೋಗ್ಯವಾಗಿ ಕಾಲ ಕಳೆಯೋಕ್ಕೂ ಅದೃಷ್ಟ ಕೇಳ್ಕೊ ಬಂದಿರಬೇಕು. ಅದರಲ್ಲೂ ಕಣ್ಣಿನ ಆರೋಗ್ಯ ಅಂತೂ ಬಹಳ ಮುಖ್ಯ. ಈಗ ಒಂದು 3 ತಿಂಗಳ ಹಿಂದೆ ನನ್ನ ಕಣ್ಣಿಗೆ ಪೊರೆ ಬಂದಿತ್ತು, ಕಣ್ಣು ಮಂಜು ಮಂಜಾಗಿತ್ತು. ಮಕ್ಕಳ ಆಟ ಪಾಠನ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಡಾಕ್ಟ್ರಿಗೆ ತೋರಿಸಿದ್ದಕ್ಕೆ ಕಣ್ಣಿಗೆ ಪೊರೆ ಬಂದಿದೆ, ಆಪ್ರೇಷನ್ ಆಗಬೇಕು, 80,000 ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ರು. ಆಗ ನಾನು ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ ಹಾಗೂ ಸುರಕ್ಷಾ ಸಮಾಜ ಸೇವಾ ಸಂಸ್ಥೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರು ನನಗೆ ಒಳ್ಳೆ ಅನುಕೂಲವಾಗಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ನನಗೆ ಕಣ್ಣಿನ ಆಪ್ರೇಷನ್ ಮಾಡಿಸ್ಕೊಟ್ರು. ಅದು ಅತಿ ಕಡಿಮೆ ದರದಲ್ಲಿ ಆಪ್ರೇಷನ್ ಮಾಡಿಸ್ಕೊಟ್ರು. ಈಗ ನನ್ನ ಕಣ್ಣು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ನನ್ನ ಆರೋಗ್ಯನೂ ಚೆನ್ನಾಗಿದೆ. ಯಾರಿಗೆ ತಾನೇ ಈ ವಯಸ್ಸಲ್ಲಿ ಮಕ್ಕಳ ಆಟ ಪಾಠನ ನೋಡಿಕೊಂಡು ಖುಷಿಯಾಗಿರೋದು ಬೇಡ ಅಂತಾರೆ ಹೇಳಿ?